ಯಾವ್ರವ?
ಚೋಳಂಬಳ್ಳಿ.
ಚೋಳಂಬಳ್ಳಿ. ಇವಷ್ಟು ನಿಮ್ಮವೇನಾ?
ನಾವು ಆ ಕಡೆ ಬೇಗೂರು ಕಡೆ ಕಾಣ.
ಬೇಗೂರು.
ಕನ್ನಡಿಗೆ 1000 ಎಕರೆ.
ಅದಕ್ಕೇನ್ ಹೇಳ್ತಿದ್ರ ಹಸಿಗೆ?
42,000 ಹೇಳ್ತೀವಿ.
42,000.
ನಾಲ್ಕಲ್ಪೇಟೆ.
ನಾಲ್ಕಲ್ಲು. ಎಷ್ಟನೇ ಸೋಲು?
ಮೂರನೇ ಸೋಲು.
ಮೂರನೇ ಸೋಲು. ಈ ಕರಿಗೇನ್ ಹೇಳ್ತೀರಾ?
16.5 ಹೇಳ್ತೀವಿ.
16.5. ಇದಕ್ಕೆ?
12.5 ಹೇಳ್ತೀವಿ.
12.5. ಇದಕ್ಕೇನ್ ಹೇಳ್ತೀರಾ?
18.5.
18.5. ಇದು?
ಅದು 13.5.
13.5. ಸಾಕಿರೋದು ವ್ಯಾಪಾರನ?
ಸಾಕಿರೋ.
ಸಾಕಿರೋ. ಯಜಮಾನ್ರೆ, ಹಸ ಯಾವ್ದು?
ಇವರು ನಾಲ್ಕು ಚಂದ್ರನ.
ನಾಲ್ಕು ಸಂದ್ರ. ಏನ್ ಹೇಳ್ತಿದ್ರ?
65.
65,000.
ಹಾ.
ಎಷ್ಟನೇ ಸೋಲು?
ಮೂರು ನಾಲ್ಕು ಸೋಲು.
ನಾಲ್ಕನೇ ಸೋಲು.
ಹಾ.
ಹಾಲು ಎಷ್ಟು ಬರ್ತಾವೆ?
ಹೇಳ್ತಾರೆ, ಹೋಗ್ತಾರೆ, ವ್ಯಾಪಾರ ಆಗಿಲ್ಲ.
ಹ್ಮ್, ಹೇಳ್ತಾವ್ರೆ. ಹಾಲು ಎಷ್ಟು ಬರ್ತೈತೆ?
ಹಾಲು 10 ಬರ್ತದೆ.
10.
ಹಾ.
ಯಾವ ಬರೋಣ? ಹಾ, ತುಮಕೂರು. ತುಮಕೂರು ಹತ್ರ ಯಾವ ಏರಿಯಾ?
ಗೊಲ್ಲಹಳ್ಳಿ, ಗೊಲ್ಲಹಳ್ಳಿ ಅಣ್ಣ.
ಗೊಲ್ಲಳ್ಳಿ. ಏನ್ ಹೇಳ್ತಿದ್ಯಾ?
28.
28. ಅದಕ್ಕೆ?
ಅದಕ್ಕೂ 28.
ಅದಕ್ಕೆ 28. ಇನ್ನು ಅಲ್ಲಿ ಮಾಡಿಲ್ವಾ?
ಇಲ್ಲ ಅಣ್ಣ, ಅಲ್ಲಿ ಮಾಡುತ್ತೆ ಅದ್ರಲ್ಲಿ.
ಇದೊಂದ ಎಲ್ಲ ಐತೆ, ಅದಾಗಿಲ್ಲ. ಸಾಕಿರೋದು ವ್ಯಾಪಾರನ?
ಸಾಕಿರೋದು.
ಸಾಕಿರೋದು. ಫೋನ್ ನಂಬರ್ ಐತಾ?
ಹಾ, 9380298493.
ಹೇಳಿ. ಯಾವ್ದಣ್ಣ?
ಎತ್ತೇನಹಳ್ಳಿ.
ಎತ್ತೇನಹಳ್ಳಿ. ಏನ್ ಹೇಳ್ತಿದ್ರ?
45 ಹೇಳ್ತಾರೆ.
45. ಎಷ್ಟು, ನಾಲ್ಕಲ್ಲ?
ಹಾ.
ಎಷ್ಟನ್ನದ?
45. ಬಾಳ ಕೊಡೋಣ.
ಸಣ್ಣ ಸಿಗ್ತದನ?
ಚಿಕ್ಕದೇ ಆರಲ್ಲು.
ಎಷ್ಟನೇ ಸೋಲು?
ಇದಕ್ಕೆ ಹಳ್ಳೆ ಸ್ವಲ್ಪ.
ಎರಡನೇ ಸೋಲು.
ಹಾ, ಹಳ್ಳೆ.
ಎಂತ ಕರ? ವರಿ ಕರ, ಹೆಣ್ಕರ?
ವರಿ ವರಿ ಕರೆಕ್ಟ್.
ವರಿ ಕರ. ನಿಮ್ಮ ಹೆಸರು?
ಸಿದ್ದರಾಜ್.
ಸಿದ್ದರಾಜು, ಎತ್ತೇನಹಳ್ಳಿ. ಫೋನ್ ನಂಬರ್ ಆಯ್ತಾ? ಇಲ್ವಾ?
ಎಷ್ಟು ಹೇಳ್ದ? ಯಾರಿಗ್ ಬೇಕಾ?
ಬರೀ ಯಾವ್ದು ಹೊಸ ಯಾವ್ದು?
ಪಾರ್ಟಿ.
ಅಲ್ಲ, ಯಾವ ಊರು?
ಯಾವ ಊರಣ್ಣ?
ಹರಿಯೂರು.
ಹರಿಯೂರು. ಎಷ್ಟು ಹೇಳ್ತಿದ್ಯ ವ್ಯಾಪಾರ?
40,000.
40,000 ಹೇಳ್ತಿದ್ಯಾ? ಎಷ್ಟನೇ ಸೋಲು?
ಎರಡನೇ ಸೋಲು.
ಎರಡನೇ ಸೋಲು.
ಹೊಡ್ಕೋ.
ಹಾಲು ಎಷ್ಟು ಬರ್ತೈತೆ?
4.5 5.
4.5 5 ಬತ್ತೈತೆ. ಇದು ಅದಕ್ಕೇನ್ ಹೇಳ್ತೀರಾ?
ಅದಕ್ಕೂ 40,000.
ಅದಕ್ಕೂ 40,000. ಅದೆಷ್ಟನೇ ಸೋಲು?
ಅದು ಮೂರನೇ ಸಲ.
ಮೂರನೇ ಸೋಲು. ನಿಮ್ಮ ಹೆಸರು?
ರಾಜು.
ರಾಜು.
ಬರೋ.
ಅಣ್ಣ ಯಾವೂರಣ್ಣ? ಕೊರಟಗೆರೆ. ಕೊರಟಗೆರೆ ಹತ್ರ ಯಾವೂರು?
ಒಳನಹಳ್ಳಿ.
ಹೊಳವನಹಳ್ಳಿ. ಏನ್ ಹೇಳ್ತಾ ಇದ್ರ?
35.
35. ಕರನು ಸೇರಿ. ಕರ ಎಂತದ್ದು? ಹೋರಿ ಕರನ ಹೆಣ್ಗರನ? ಹೆಣ್ಗರ. ಹಾಲು ಎಷ್ಟು ಬತ್ತೈತೆ? ಹಾಲು 4 ಬತ್ತೈತೆ. ಎಷ್ಟನೇ ಸೋಲು?
ಮೂರನೇ ಸಲ.
ಮೂರನೇ ಸೋಲು. ನಿಮ್ಮ ಹೆಸರು? ಸುಪ್ರಾಯಪ್ಪ. ಅಣ್ಣ ಯಾವೂರವಣ? ಕೊರಟಗೆರೆ. ಏನ್ ಹೇಳ್ತಾ ಇದ್ರ ವ್ಯಾಪಾರ?
40,000.
ಒಂದು 40,000.
ಅಲ್ಲ, ಜೊತೆ ಕರುಗಳವು.
ಕರುಗಳ ಜೊತೆ 40,000. ಇನ್ನು ಅಲ್ಲಿ ಮಾಡಿಲ್ವಾ?
ಇಲ್ಲ.
ಕೊಡಲ್ಲ.
ಎಲ್ಲ ವಿಡಿಯೋ ಮಾಡ್ತಾರೆ.
ಮಾಡೋಣ ಚೆನ್ನಾಗ್ ಮಾಡೋಣ ಬಿಡೋಣ. ಏನ್ ಎಲ್ಲಾರು ಒಳ್ಳೆ ಇದಾಗಿ ಬರಂಗೆ.
ಅಣ್ಣ ಯಾವೂರವಣ?
ಹಾ, ಇಲ್ಲೇ ಕಣಣ್ಣ, ಕೊಡಗೇಳಿ.
ಕೊಡಿಗೆಹಳ್ಳಿ.
ಹಾ.
ಇವರು ಕೊಡಿಗೆಹಳ್ಳಿ ರಾಜು ಅಂತನ ಕೆರೆ ಟೆಂಪಲ್ಗೆ ದೊಡ್ಡ ಕಲ್ಯಾಣಿ.
ಹಾ ಹಾ.
ಕೈ ದಳ್ಳಾಳಿ ಕಮಿಷನ್ ಹೋಗತ್ತೀಯ.
ಇವರೆಲ್ಲ
ಏನ್ ಹೇಳ್ತಿದ್ರ ವ್ಯಾಪಾರ?
ಅದ್ 50,000.
50,000.
ಇವ್ರ ಮಕ್ಕನೇ ಹಿಡಿದಿ ಜಾಸ್ತಿ.
ಎಷ್ಟನೇ ಸೋಲು?
ಎರಡನೇ ಸೋಲು.
ಎರಡನೇ ಸೋಲು. ಹಾಲು ಎಷ್ಟು ಬತ್ತೈತೆ?
ಹಾಲು ಒಂದ್ 7-8 ಬರ್ತದೆ ಈಗ.
7-8 ಬತ್ತೈತೆ.
ಏ ಬಾರ ಇಲ್ಲಿ.
ಇದಕ್ಕೇನ್ ಹೇಳ್ತೀರಾ? ಐದಾರ್ದು
ಅದ ಅವಂದೇ ನೋಡೋಣ.
ಅದು ಇಲ್ಲ ಕಾರಣ ಮಾಲೀಕರಿಲ್ಲ, ಎಲ್ಲ ಹೋಗ್ಬಿಟ್ಟಾರೆ.
ಮಾಲೀಕರು ಇಲ್ವಾ?
ತಾತನ್ ಕೇಳ್ಬಿಡಿ ಒಂದ್ಸರಿ.
ಕೊಡ್ಲಾ ಒಂದ್ ಏ
ತಾತನ್ ಕೇಳಿ.
ಹಾಲಿಂದ ಹಾಲಿಂದ.
ಏ ಬಿಡ್ಲಾ ಗಂಗಾ ಕೊನೆ ಬಿಡ್ಲಾ.
ನೋಡ್ರಿ, ತಾತನ್ ಒಂದ್ಸರಿ ಕೇಳಿ. ಈ ತಾತನ್ ಕೇಳಿ, ತಾತನ್ ಕೇಳಿ.
ಯಜಮಾನ್ರೆ ಯಾವೂರು? ಕಾಳೆನಹಳ್ಳಿ. ಏನ್ ಹೇಳ್ತಿದ್ರ ವ್ಯಾಪಾರ?
42 ಹೇಳ್ತಾ ಇದ್ದೀನಿ.
42 ಹೇಳ್ತಿದ್ರ. ನಿಮ್ಮ ಹೆಸರು?
ಸರಿ ಅಣ್ಣ.
ಕರಿಯಣ್ಣ. ಎಷ್ಟನೇ ಸೋಲು?
ಮೂರನೇ ಸೋಲು.
ಮೂರನೇ ಸೋಲು.
ಏ ಬಿಡು, ನಾನು ಹೇಳ್ತೀನಿ ಹೇಳ್ತೀನಿ.
ಹಾಲು ಎಷ್ಟು ಬತ್ತೈತೆ?
ಹಾಲು ಒಂದು 6-7 ಬರ್ತಾ.
6-7 ಬತ್ತೈತೆ. ಹಾ, ಬೆಳ್ಳೂರು ಕ್ರಾಸ್. ಏನ್ ಹೇಳ್ತೀರ ವ್ಯಾಪಾರ?
65.
65. ಇದಕ್ಕೆ?
ಇದಕ್ಕೆ 65, ಅದಕ್ಕೆ 40.
ಅದಕ್ಕೆ ಏನ್ ಹೇಳಿದ್ರ? ಅದಕ್ಕೆ 40. ಇದೆಷ್ಟೇ ಸೋಲು ಇದು?
ಇದು ಮೂರನೇ ಸಲ ಇದಕ್ಕೆ.
ಮೂರನೇ ಸೋಲು. ಅದೆಷ್ಟೇ ಸೋಲು?
ಅದು ನಾಲ್ಕನೇ ಸಲ.
ನಾಲ್ಕನೇ ಸೋಲು. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜು. ಹಾಲು ಎಷ್ಟು ಬರ್ತಾವೆ?
ಅದು ಗರ್ಭ ಇದು.
ಗರ್ಭ.
ಎರಡು ಗರ್ಭ.
ಹಾ ಹಾ. ಅಣ್ಣ ಯಾವೂರವ?
ರಾಜನಹಳ್ಳಿ.
ರಾಜನಹಳ್ಳಿ. ಎಲ್ಲಿ?
ಮಾನಹಳ್ಳಿ ಪಕ್ಕ.
ಮಾವನಹಳ್ಳಿ. ಏನ್ ಹೇಳ್ತಿದ್ರ?
ಇದು 38, ಇದು 55.
ಇದು 38, ಅದು 55.
ವಿಡಿಯೋ ಕಾಲ್ ಮಾಡ್ತಾರೆ ಯಜಮಾನ್ರು.
ಎಷ್ಟನೇ ಸೋಲು?
ಇದು ಮೂರನೇದು,
ಇದು ಮೂರನೇ ಸೋಲು. ಇದು ಎರಡನೇ ಸೋಲು.
ಇದು ಎರಡನೇದು.
TV9 sir.
ಹಾಲು ಎಷ್ಟೆಷ್ಟು ಬರ್ತಾವೆ?
ಇದು 5 6,
ಇದು 5-6 ಬತ್ತೈತೆ. ಇದು 7-8 ಬತ್ತೈತೆ.
7 8.
TV9.
ನಿಮ್ಮ ಹೆಸರು?
ಕರಿಗೌಡ ಅಂತ.
ಕರಿಗೌಡ. ವ್ಯಾಪಾರನ ಸಾಕಿರೋದು?
ಹಾಕಿರೋದು.
ಸಾಕಿರೋದು. ಫೋನ್ ನಂಬರ್ ಹೇಳಿ.
8762 41 30 25.
8762 41 30 25.
ಅಣ್ಣ ಯಾವ್ದು ಅಣ್ಣ? ಯಾವ್ದು?
ನಮ್ದಲ್ಲಿ ಟಿಪ್ಪು ಹತ್ರ.
ತಿಪ್ಟೂರು.
ಹಾ.
ಏನ್ ಹೇಳ್ತಿದ್ರು ವ್ಯಾಪಾರ?
ವ್ಯಾಪಾರ 68 ಹೇಳ್ರಿ.
68.
ಹಾ.
ಎಷ್ಟನೇ ಸೋಲು?
ಹಾ.
ಎಷ್ಟನೇ ಸೋಲು?
ಎರಡನೇ ಸೋಲು.
ಎರಡನೇ ಸೋಲು. ನಿಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್.
TV9 ಸಾ.
ಯೂಟ್ಯೂಬ್.
ಯಾರ?
ರೈಟ್ ಕೇಳಿ, ರೈಟ್. ವಾರ್ತೆ ಬರ್ತೈತೆ ಹೇಳು.
ಅಣ್ಣ ಯಾವೂರಣ್ಣ?
ಹೇಳು ಅಣ್ಣ, ಇಲ್ಲ.
35,000 ಹೇಳಿ.
35,000 ಹೇಳು.
35,000. ಯಾವೂರು?
ಬೆಳ್ಳೆ
ಬೆಳ್ಳೂರ್ ಕ್ರಾಸ್.
ಬೆಂಗಳೂರು ಕ್ರಾಸ್.
ಏನ್ ಹೇಳ್ತಿದ್ರು ವ್ಯಾಪಾರ?
35,000.
35,000. ಎಷ್ಟನೇ ಸೋಲು?
ಮೂರನೇ ಸೋಲು.
ಮೂರನೇ ಸೋಲು.
ಹಾ.
ಹಾ, ಆಯ್ತು ಆಯ್ತು.
ಹಸು HF.
ಇವ್ರ ಹೆಚ್ಚಪ್ಪ.
Pure HF.
ಹಾ ಹಾ. ವ್ಯಾಪಾರನ ಸಾಕಿರೋದ?
ಸರ್, ಮನೆ ಸಾಕಿರೋದು, ಮಾರಕ್ ಬಂದಿದೀವಿ.
ಮನೆ ಸಾಕ.
4-4 ಲೀಟರ್ ಹಾಲು ಬರುತ್ತೆ.
ಹಾ ಹಾ.
ಕನ್ನಡ ಮಾತಾಡ.
ಇವ್ರು ಹಿಡಿ, ಇವ್ರು ಹಿಡಿ.
ನಾವು 61,000 ಹೇಳ್ತಾ ಇದಾರೆ.
ಸರ್, ಅವ್ರು ಹಿಡೀರಿ.
ಗಬ್ಬ ಇದೆ, ಒಳ್ಳೆ ಹಸು, 25 ಲೀಟರ್ ಹಾಲು ಕರೆಯುತ್ತೆ.
ಹಾ ಹಾ ಹಾ
ತುಂಬಾ ರೈತರು ಬಂದಿದ್ದಾರೆ, ರೈತರು ಬಂದವ್ರೆ ಮಾರಕ್ಕೆ. ನೋಡಿ, ಇವರು ಯಜಮಾನ್ರು.
ಹಾ ಹಾ
ಇವರು ಸಂತೆಗೆ ಹಳಬ್ರು, ವಯಸ್ಸಾದವರು ಬರ್ತಾರೆ.
ಹಾ.